ಈ ಲೋಕದಲ್ಲಿ ಎರಡು ತಂದೆಗಳಿದ್ದಾರೆ. ಮಾನವರ ತಂದೆ ಅಂದ್ರೆ ಶಾರೀರಿಕವಾದ ತಂದೆ ಒಬ್ಬರಿದ್ದಾರೆ, ಆತ್ಮಿಕ ತಂದೆ ದೇವರಿದ್ದಾರೆ. ಪರಲೋಕ ಪ್ರಾರ್ಥನೆ ಹೆಂಗ್ ಮಾಡ್ತೇವ್ರಿ? ಪರಲೋಕದಲ್ಲಿರುವ ನಮ್ಮ ತಂದೆಯೇ, ಹೌದ್ರಿ? ಆತನು ಪರಲೋಕದಲ್ಲಿದ್ದಾನೆ, ಈತನು ಇನ್ನೊಬ್ಬನು ಶಾರೀರಿಕವಾಗಿ ತಂದೆ ಇಲ್ಲಿದ್ದಾರೆ. ಆದ್ರೆ ನನ್ನ ಬೈಬಲ್ ಹೇಳ್ತಾ ಇದೆ, ವಿಮೋಚನೆ ಕಾಂಡ ಅದರ ಇಪ್ಪತ್ತನೇ ಅಧ್ಯಾಯ ಅದರ ಹನ್ನೆರಡನೇ ವಚನ ಓದ್ರ ಒಂದ್ಸಾರಿ.
ನಿನ್ನ ತಂದೆತಾಯಿಗಳನ್ನು
ನೋಡ್ರಿ, ನಿನ್ನ ತಂದೆ ತಾಯಿಗಳನ್ನ
ಸನ್ಮಾನಿಸಬೇಕು.
ಏನ್ ಮಾಡ್ಬೇಕಂತ್ರಿ? ಎಲ್ಲರೂ ಹೇಳಿ, ಏನ್ ಮಾಡ್ಬೇಕಂತ್ರಿ? ಅಮ್ಮ, ಒಂದ್ಸಲ ಒಂದ್ಸಲ ಜೋರಾಗಿ ಹೇಳ್ರಿ. ನೀವು ಇನ್ನೊಂದ್ಸರಿ ಓದಮ್ಮ.
ನಿನ್ನ ತಂದೆತಾಯಿಗಳನ್ನು ಸನ್ಮಾನಿಸಬೇಕು.
ಹಾ, ನಾವ್ ಏನ್ ಮಾಡ್ಬೇಕ್ರಿ? ತಂದೆ ತಾಯಿಗಳಿಗೆ ಸನ್ಮಾನ ಮಾಡಬೇಕು. ಇದು ದೇವರ ಆಜ್ಞೆ ಇದೆ. ನಿನ್ನ ತಂದೆ ತಾಯಿಗಳನ್ನ ಸನ್ಮಾನ ಮಾಡದೆ ಹೋದ್ರೆ ನಿನ್ನ ಸ್ಟೇಟಸ್ ದಲ್ಲಿ ಫಾದರ್ ಡೇ ಇಕ್ಕುವಂತ ಹಕ್ಕು ನಿನಗಿಲ್ಲ.
Yes.
There is no there is no permission for you. ನಿನ್ನ ತಂದೆಗೆ ಸನ್ಮಾನ.